ನೋಡಿ, ಫ್ರೀಡಮ್ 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 ಅಂತ ಹೇಳ್ತಾ ಇರ್ತಾರೆ. ಫ್ರೀಡಮ್ ಯಾಕೆ ಬೇಕು? ಏನಾದ್ರು ಒಂದು ಸಾಧನೆ ಮಾಡೋಕ್ಕೆ. ಆಯಿತು, ಇವಾಗ ಮದುವೆಗೆ ಮುಂಚೆ ಎಷ್ಟೋ ಜನಕ್ಕೆ ಫ್ರೀಡಮ್ ಇರುತ್ತಲ್ವ, ಅವರು ಇವಾಗ ಏನು ಸಾಧನೆ ಮಾಡ್ತಿದ್ದಾರೆ? ಬಟ್ ಒಂದು ಮದುವೆ ಆಗ್ತಾ ಇದ್ದೀವಿ ಅಂತಂದರೆ ಹೇಗಾಗಬೇಕು ಅನ್ನೋದು ಗೊತ್ತಿರಬೇಕು. ನೋಡಿ, ಒಬ್ಬ ವ್ಯಕ್ತಿ ಜೊತೆ ಮದುವೆ ಆಗಿ ಅವ್ರ ಜೊತೆ ಜೀವನ ಮಾಡೋದೇನಿದೆ ಅಲ್ವಾ, ಇದು ಸಾಮಾನ್ಯ ವಿಷಯ ಅಲ್ಲ. ಇವಾಗ ಮದುವೆ ಆಗಿರ್ತಾರೆ ಅನ್ಕೊಳ್ಳಿ, ಅವರಿಗೆ ಏನೋ ಒಂದು ಮನಸ್ತಾಪ ಬರುತ್ತೆ, ಅವರಿಗೆ ಅವಾಗ divorce ಬೇಕು ಅಂತ ಅನಿಸುತ್ತೆ. ಯಾಕೆ? ಮದುವೆ ಆದಮೇಲೆ ಕೆಲವೊಬ್ಬರು ಕೆಲವೊಂದನ್ನು ಫಾಲೋ ಮಾಡಲೇಬೇಕಾಗುತ್ತೆ, ಇಲ್ಲ ಅಂದರೆ ಹೊಂದಾಣಿಕೆಯಲ್ಲಿ ಇರೋಕೆ ಆಗೋದಿಲ್ಲ. ಕೆಲವೊಂದು ಆಸೆಗಳು ಇದ್ರೂ ಕೂಡ ಅವ್ರಿಗೋಸ್ಕರ ಅವನ್ನ ತ್ಯಾಗ ಮಾಡ್ತಾ ಇಲ್ಲ. ಇವಾಗ ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ ಇದ್ದಾರೆ ಅಂತಂದ್ರೆ ಆ ಥರ ಕ್ಯಾರೆಕ್ಟರ್ ಮತ್ತೊಬ್ಬರಲ್ಲಿ ಇರೋಕೆ ಸಾಧ್ಯನೇ ಇಲ್ಲ. ಅವರೇ ಮಾಸ್ಟರ್ ಪೀಸ್ ಅಂತ ಅನ್ಕೊಂಬಿಡಿ ನೀವು. ಮದುವೆ ಆದವರು ಯಾಕಪ್ಪ ನಾನು ಮದುವೆ ಆದೆ ಅಂತ ಹೇಳ್ತಾರೆ. ಮದುವೆ ಆಗದೆ ಇರೋರು ನಾವು ಯಾವಾಗ ಮದುವೆ ಆಗೋದು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಮದುವೆ ವಿಷಯದಲ್ಲಿ ಇಷ್ಟೊಂದು ಗೊಂದಲಗಳು ಯಾಕೆ? ಒಂದು ಸಮಸ್ಯೆ ಶುರುವಾಗಿದೆ ಅಂದರೆ ಅದಕ್ಕೇನಾದ್ರು ಒಂದು ಪರಿಹಾರ ಇದ್ದೇ ಇರುತ್ತೆ. ಪರಿಹಾರ ಇಲ್ಲದ ಸಮಸ್ಯೆಗಳು ಯಾವೂ ಇಲ್ಲ. ಮದುವೆ ಅಂದರೆ ಒಂದಾನೊಂದು ಕಾಲದಲ್ಲಿ ಅದಕ್ಕೆ ಒಳ್ಳೆ ಹೆಸರಿತ್ತು. ಯಾರಾದರೂ ಮದುವೆ ಆಗಿಲ್ಲ ಅಂತಂದ್ರೆ ನೀನು ಯಾವಾಗಪ್ಪ ಮದುವೆ ಆಗೋದು ಅಂತ ಕೇಳ್ತಾ ಇದ್ರು. ಅಕಸ್ಮಾತಾಗಿ ಒಬ್ರು ಯಾರಾದರೂ ಮದುವೆ ಆಗಿರೋ ವಿಷಯ ಗೊತ್ತಾಯ್ತು ಅಂದ್ರೆ, ನೀನು ಮದುವೆ ಆದ್ಯಾ, ಒಳ್ಳೇದಾಯ್ತು ಬಿಡು ಅಂದ್ರೆ ಮದುವೆ ಅನ್ನೋದು ಒಂದು ಒಳ್ಳೆ ಕಾರ್ಯ ಅಂತಾನೆ ಹೇಳ್ಬೋದು ಅವಾಗೆಲ್ಲ. ಬಟ್ ಇವಾಗೆ ಅದು ಟೋಟಲಿ ಬದಲಾಗಿದೆ. ಕಾರಣ ಏನು ಅಂತಂದ್ರೆ, ಕೆಲವೊಬ್ರು ಮದುವೆ ವಿಷಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಮದುವೆ ಆದರೆ ನಿಮಗೆ ಸಾಧನೆ ಮಾಡೋಕ್ಕಾಗಲ್ಲ, ಮತ್ತೆ ಫ್ರೀಡಮ್ ಇರೋದಿಲ್ಲ, ಮತ್ತೆ ನಿಮ್ಮ ಒಂದು ಕಂಫರ್ಟ್ ಅನ್ನೋದು ಏನಿರುತ್ತೋ ಅದು ಯಾವುದೂ ಇರೋದಿಲ್ಲ, ಅದು ಒಂದು ಬಂಧನ, ಆರಾಮಾಗಿರಿ, ಫ್ರೀಯಾಗಿರಿ, ಈ ರೀತಿಯಾದ ವಿಷಯಗಳನ್ನು ಕೇಳ್ತಾ ಇರೋರಿಗೆ ಅನಿಸುತ್ತೆ ಮದುವೆ ಅನ್ನೋದು ಹೌದಲ್ವಾ, ಯಾಕೆ ಆಗಬೇಕು ಅಂತ ಹೇಳಿ. ಇದು ಆಗಲೇಬೇಕು ಅಂತ ನಾನೇನು ಹೇಳ್ತಾ ಇಲ್ಲ, ಅದು ನಿಮ್ಮ ಒಂದು ವೈಯಕ್ತಿಕವಾದ ಒಂದು ವಿಚಾರ. ನಿಮ್ಮ ಮನಸ್ಸಿಗೆ ಮದುವೆ ಆಗಬೇಕು ಅಂತ ಬಂತು ಅಂದರೆ ನೀವು ಆಗ್ಬೋದು, ಇಲ್ಲ ಅದು ನಿಮ್ಮ ಯೋಚನೆಗೆ ಬರಲಿಲ್ಲ ಅಂದರೆ ನೀವು ಹಾಗೆ ಕೂಡ ಇರ್ಬೋದು. ಅದು ನಿಮ್ಮ ಒಂದು ವೈಯಕ್ತಿಕವಾದ ಒಂದು ವಿಚಾರ ಮದುವೆ ಅನ್ನೋದು. ಬಟ್ ಒಂದು ಮದುವೆ ಆಗ್ತಾ ಇದ್ದೀವಿ ಅಂತಂದರೆ ಹೇಗಾಗಬೇಕು ಅನ್ನೋದು ಗೊತ್ತಿರಬೇಕು. ಸುಮಾರು ಜನ ತಪ್ಪು ಮಾಡೋದು ಇಲ್ಲೇ, ಯಾರನ್ನು ಮದುವೆ ಆಗಬೇಕು, ಏನೋ ದೊಡ್ಡವ್ರು ಹೇಳ್ತಾ ಇದ್ದಾರೆ, ಜನ ಹೇಳ್ತಾ ಇದ್ದಾರೆ, ಮದುವೆ ಆಗ್ಬಿಡೋಣ ಅಂತ ಹೇಳಿ ನಿರ್ಧಾರ ತಗೊತಾರೆ. ನೋಡಿ, ಒಬ್ಬ ವ್ಯಕ್ತಿ ಜೊತೆ ಮದುವೆ ಆಗಿ ಅವ್ರ ಜೊತೆ ಜೀವನ ಮಾಡೋದೇನಿದೆ ಅಲ್ವಾ, ಇದು ಸಾಮಾನ್ಯ ವಿಷಯ ಅಲ್ಲ. ಇದು ಒಂದು ದಿವಸದ್ದು ಎರಡು ದಿವಸದ್ದು ಅಲ್ಲ, ಜೀವನ ಪೂರ್ತಿ ಆ ಒಬ್ಬ ವ್ಯಕ್ತಿ ಹತ್ರ ಇರಬೇಕಾಗುತ್ತೆ. ಹಾಗಾಗಿ ನಿಮ್ಮ ಮದುವೆ ಅನ್ನೋ ಒಂದು ವಿಷಯದಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು. ಹಿರಿಯರು ನೋಡ್ತಾ ಇರ್ತಾರೆ ಮಕ್ಕಳಿಗೆ, ನಮ್ಮ ಮಗನಿಗೆ ಇಂಥ ಹುಡುಗಿ ನೋಡೋಣ, ನಮ್ಮ ಮಗಳಿಗೆ ಇಂಥ ಹುಡುಗನ್ನ ನೋಡೋಣ, ಹಂಗಾದರೆ ಇವರು ಚೆನ್ನಾಗಿರ್ತಾರೆ ಅನ್ನೋ ಒಂದು ದೃಷ್ಟಿಯಲ್ಲಿ ಅವ್ರು ಯೋಚನೆ ಮಾಡ್ತಾರೆ. ಇನ್ನೊಂದು ಕಡೆ ಈ ಹುಡುಗ ಹುಡುಗಿನೇ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ, ನಾನು ಇಂಥವ್ರನ್ನೇ ಮದುವೆ ಆಗ್ತೀನಿ, ಇವರೇ ನಮಗೆ ಸೆಟ್ ಆಗ್ತಾರೆ ಅಂತ ಹೇಳಿ.
ನೋಡಿ, ಇವರಿಬ್ಬರು ಆಯ್ಕೆ ಮಾಡುವಾಗ ಎರಡು ರೀತಿಯಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಕಾಮನ್ ಆಗಿ ಎಲ್ಲರೂ ತಪ್ಪು ಮಾಡೋದೇನು ಅಂತಂದ್ರೆ, ಒಬ್ಬ ಸಂಗಾತಿಯನ್ನು ಆಯ್ಕೆ ಮಾಡುವಾಗ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಹುಡುಗ ಏನು ಮಾಡ್ತಾ ಇದ್ದಾನೆ, ಅವನಿಗೆ ಎಷ್ಟು ಆಸ್ತಿ ಇದೆ, ಮತ್ತೆ ಮನೆ ಇದೆಯಾ, ಈ ಥರದ ಯೋಚನೆಗಳನ್ನು ಒಂದು ಸೈಡ್ ಮಾಡ್ತಾ ಇರ್ತಾರೆ. ಈ ಯೋಚನೆ ಹುಡುಗರು ಮಾಡ್ಬೋದು, ಹುಡುಗಿಯರು ಮಾಡ್ಬೋದು, ಮತ್ತೆ ಮನೆಯವರು ಕೂಡ ಮಾಡ್ಬೋದು. ಆದರೆ ಇನ್ನೊಂದು ಮುಖ್ಯವಾಗಿ ಬೇಕಾಗಿರೋದೇನು ಅಂದರೆ, ಒಬ್ಬ ವ್ಯಕ್ತಿ ಬದುಕ್ತಾ ಇದ್ದಾನೆ ಒಬ್ಬರ ಜೊತೆಗೆ ಅಂತಂದ್ರೆ ಭಾವನೆಗಳ ಜೊತೆ ಬದುಕ್ತಾ ಇರ್ತಾರೆ. ಇವಾಗ ನೋಡಿ, ಒಬ್ಬ ವ್ಯಕ್ತಿಗೆ ಏನಾದ್ರು ಸಮಸ್ಯೆ ಆಯಿತು ಅಂತಂದ್ರೆ ಅವ್ರು ಯಾರ ಹತ್ರ ಹೇಳ್ಕೋಬೇಕು ಮತ್ತು ವ್ಯಕ್ತಿ ಹತ್ರನೇ ಹೇಳ್ಕೋಬೇಕು. ಯಾವ ಮನುಷ್ಯ ಆ ಒಂದು ಮಾತುಗಳಿಗೆ ಸ್ಪಂದಿಸ್ತಾನೋ ಆವಾಗ ಅವ್ರ ಜೀವನ ಚೆನ್ನಾಗಿರುತ್ತೆ. ಇವರೇನು ನೋಡಿರ್ತಾರಲ್ವಾ, ಎಜುಕೇಷನ್ ಎಷ್ಟಿದೆ, ಹಣ ಎಷ್ಟಿದೆ, ಮನೆ ಎಷ್ಟಿದೆ, ಇವುಗಳಿಂದ ವಸ್ತುಗಳನ್ನು ನಾವು ಕೊಂಡ್ಕೋಬೋದು. ಮನೆಗೆ ಏನೇನು ಬೇಕೋ ಅವನ್ನೆಲ್ಲ ಕೊಂಡ್ಕೋಬೋದು. ಇವು ಬೇಕು, ಬೇಡ ಅಂತ ಅಲ್ಲ. ಬಟ್ ಇವು ಯಾವ ವ್ಯಕ್ತಿಯ ಭಾವನೆಗಳಿಗೆ ಸ್ಪಂದಿಸೋದಿಲ್ಲ. ಹಾಗಾಗಿ ನೀವು ಒಬ್ಬರಿಗೆ ನೋಡಬೇಕು, ಒಂದು ಹುಡುಗ ಅಥವಾ ಹುಡುಗಿ ನೋಡಬೇಕು ಅಂತಂದ್ರೆ ಮುಖ್ಯವಾಗಿ ಗುಣನ ನೋಡಬೇಕಾಗುತ್ತೆ. ಒಂದು ಹುಡುಗ ಅಥವಾ ಒಂದು ಹುಡುಗಿ ಅವ್ರ ಗುಣ ಚೆನ್ನಾಗಿತ್ತು ಅಂದರೆ ಆ ಮನೇಲಿ ಏನೇ ತೊಂದರೆ ಇರಲಿ, ಏನೇ ಸಮಸ್ಯೆ ಇರಲಿ, ಅವರು ಎಲ್ಲವನ್ನು ನಿಭಾಯಿಸ್ಕೊಂಡು ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಹುಡುಗನ ಯೋಚನೆ, ಒಂದು ಹುಡುಗಿ ಯೋಚನೆ ಮ್ಯಾಚ್ ಆಗಲಿಲ್ಲ, ಒಬ್ರಿಗೊಬ್ರು ಹೊಂದಾಣಿಕೆ ಆಗಲಿಲ್ಲ, ಈ ಹುಡುಗನ ಯೋಚನೆಗಳೇ ಬೇರೆ, ಇವನ ಜೀವನ ಸ್ಟೈಲೇ ಬೇರೆ, ಹುಡುಗಿ ಯೋಚನೆಗಳೇ ಬೇರೆ, ಇವಳ ಒಂದು ಸ್ಟೈಲೇ ಬೇರೆ, ಹೀಗಾಯ್ತು ಅಂದರೆ ಇಲ್ಲೇನೆ ಸಮಸ್ಯೆಗಳು ಹೆಚ್ಚಾಗಿ ಬರೋದು. ಹಾಗಾಗಿನೇ ಇವತ್ತು divorce ಜಾಸ್ತಿ ಆಗ್ತಾ ಇದ್ದಾವೆ. ನೋಡಿ, ಮದುವೆ ಯಾಕಾಗಬೇಕು? ನಾವು ಅವ್ರ ಜೊತೆ ಚೆನ್ನಾಗಿರಬೇಕು, ನಮಗೊಬ್ಬರು ಆಶ್ರಯ ಬೇಕು, ಅವರಿಂದ ಪ್ರೀತಿ ಬೇಕು, ಒಂದು ಭವಿಷ್ಯದಲ್ಲಿ ನಾವು ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ. ಹಾಗಾಗಿನೇ ಮದುವೆ ಆಗೋಕ್ಕೆ ಹೋಗ್ತಾ ಇರ್ತೀವಿ. ಆದರೆ ಜೊತೆಗಿರೋ ವ್ಯಕ್ತಿನೇ ಸರಿ ಇಲ್ಲ ಅಂತಂದ್ರೆ ಹೇಗೆ ಜೀವನ ಮಾಡೋಕ್ಕಾಗುತ್ತೆ? ಹಾಗಾಗಿ ಮದುವೆ ಆಗುವಾಗ 100 ಸರಿ ಯೋಚನೆ ಮಾಡಬೇಕು. ಮದುವೆ ಒಳ್ಳೇದು, ಆದರೆ ಅದನ್ನು ಯಾವ ರೀತಿ ಆಗಬೇಕು, ಯಾರನ್ನ ಸೆಲೆಕ್ಟ್ ಮಾಡಬೇಕು ಅನ್ನೋದು ನಮ್ಮ ಕೈಯಲ್ಲಿರುತ್ತೆ. ಇವಾಗ ಮದುವೆ ಆಗಿರ್ತಾರೆ ಅನ್ಕೊಳ್ಳಿ, ಅವರಿಗೆ ಏನೋ ಒಂದು ಮನಸ್ತಾಪ ಬರುತ್ತೆ, ಅವರಿಗೆ ಅವಾಗ divorce ಬೇಕು ಅಂತ ಅನಿಸುತ್ತೆ. ಯಾಕೆ? ಇದಕ್ಕೆ ಸುಮಾರು ಕಾರಣಗಳನ್ನು ನಾವು ನೋಡ್ಬೋದು. ಒಂದೇನೆಂದರೆ, ನನಗೆ ಫ್ರೀಡಮ್ ಬೇಕು ಅಂತ ಹೇಳ್ತಾರೆ. ಇನ್ನೊಂದು, ಇಲ್ಲ ನನ್ನ ಕೈಲಿ ಜವಾಬ್ದಾರಿ ಹೊತ್ಕೊಳ್ಳೋಕೆ ಆಗ್ತಾ ಇಲ್ಲ. ಕೆಲವೊಬ್ರು ನಾನು ಸಾಧನೆ ಮಾಡಬೇಕು, ಅವ್ರಿಗೂ ನಮಗೂ ಹೊಂದಾಣಿಕೆ ಆಗ್ತಾ ಇಲ್ಲ.
ಈ ರೀತಿ ಸಮಸ್ಯೆಗಳು ಬಂದಾಗ ವ್ಯಕ್ತಿಗೆ divorce ಬೇಕು ಅಂತ ಅನಿಸುತ್ತೆ. ನೋಡಿ, ನಮಗೆ ಫ್ರೀಡಮ್ ಬೇಕು, ನಾವೊಂದು ಸಾಧನೆ ಮಾಡಬೇಕು, ಮತ್ತು ಜವಾಬ್ದಾರಿನೂ ನಾವು ಹೊತ್ಕೋಬೇಕು, ಮತ್ತು ನಮ್ಮಲ್ಲಿ ಹೊಂದಾಣಿಕೆ ಆಗಬೇಕು ಅಂತಂದರೆ ಇದು ನಾವು ಒಂಟಿಯಾಗಿ ಇದ್ದರೆ ಮಾತ್ರ ಸಾಧ್ಯ ಅಂತಲ್ಲ. ಮದುವೆ ಆದಮೇಲೂ ಕೂಡ ನಾವು ಇವನ್ನೆಲ್ಲ ಮಾಡ್ಬೋದು. ನೋಡಿ, ಫ್ರೀಡಮ್ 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 ಅಂತ ಹೇಳ್ತಾ ಇರ್ತಾರೆ. ಫ್ರೀಡಮ್ ಯಾಕೆ ಬೇಕು? ಏನಾದ್ರು ಒಂದು ಸಾಧನೆ ಮಾಡೋಕ್ಕೆ. ಆಯಿತು, ಇವಾಗ ಮದುವೆಗೆ ಮುಂಚೆ ಎಷ್ಟೋ ಜನಕ್ಕೆ ಫ್ರೀಡಮ್ ಇರುತ್ತಲ್ವ, ಅವರು ಇವಾಗ ಏನು ಸಾಧನೆ ಮಾಡ್ತಿದ್ದಾರೆ ನೋಡಿ. ನಮ್ಮ ಫ್ರೀಡಮ್ ನಮ್ಮ ಜೀವನವನ್ನು ಹಾಳು ಮಾಡೋ ಥರ ಇರಬಾರ್ದು. ಈ ಥರ ನನಗೆ ಸ್ವತಂತ್ರ ಬೇಕು, ಸ್ವತಂತ್ರ ಬೇಕು, ಈ ಥರ ಯೋಚನೆ ಇತ್ತೀಚೆಗೆ ಯಾಕೆ ಬಂದಿದೆ ಅಂತಂದರೆ, ನಾವು ಸೋಷಿಯಲ್ ಮೀಡಿಯಾದನ್ನು ನೋಡ್ತಾ ಇರ್ತೀವಿ, ಅದರಲ್ಲಿ ಸಾಕಷ್ಟು ರೀಲ್ಸ್ ಅವು ಇವು ಬರ್ತಾ ಇರ್ತವೆ. ಮತ್ತೊಬ್ಬರ ಒಂದು ಜೀವನ ಶೈಲಿಯನ್ನು ನೋಡಿ ನಾವು ಅವ್ರ ಥರನೇ ಇರ್ಬೋದಲ್ವಾ, ನಾನು ಯಾಕೆ ಹಿಂಗಿದ್ದೀನಿ ಮನೇಲಿ ಅನ್ನೋ ಒಂದು ಯೋಚನೆ ಬರುತ್ತೆ. ನೋಡಿ, ನಾವು ಯಾವತ್ತಿಗೂ ಹೋಲಿಕೆ ಮಾಡ್ಕೋಬಾರ್ದು. ಯಾಕಂದರೆ ನಾವು ಬೆಳೆದಿರೋ ಒಂದು ಪ್ರಕೃತಿನೇ ಬೇರೆ ಇರುತ್ತೆ, ಅವರು ಒಂದು ಬೆಳೆದಿರೋ ಒಂದು ಕಲ್ಚರೇ ಬೇರೆ ಇರುತ್ತೆ, ಮತ್ತು ನಮ್ಮ ಸಂದರ್ಭಗಳು ಬೇರೆ ಇರ್ತವೆ, ಅವರ ಸಂದರ್ಭಗಳು ಕೂಡ ಬೇರೆ ಇರ್ತವೆ. ಹಾಗಾಗಿ ನಾವು ಯಾವ ರೀತಿ ಇದೀವೋ ಅದರಲ್ಲೇ ಚೆನ್ನಾಗಿರೋಕೆ ನಾವು ಪ್ರಯತ್ನ ಪಡಬೇಕು. ಇವಾಗ ಅವರು ನಾವಾಗ್ತೀವಿ ಅಂತಂದರೆ ಅವು ನೋಡೋಕೆ ಕೇಳೋಕೆ ಅಷ್ಟೇ ಚೆನ್ನಾಗಿ, ವಾಸ್ತವ ಸತ್ಯ ಅಲ್ಲ. ಕೆಲವೊಂದು ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತವೆ, ಅವುಗಳು ಮಾಡಿದರೆ ನಾವು ಚೆನ್ನಾಗಿರುತ್ತಲ್ವಾ, ಅವು ಇದ್ದರೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳಿ. ಆದರೆ ನೋಡಿ, ಕೆಲವೊಂದು ದಾರಿ ತಪ್ಪಿಸ್ತವೆ. ಮದುವೆ ಆದಮೇಲೆ ಕೆಲವೊಬ್ಬರು ಕೆಲವೊಂದನ್ನು ಫಾಲೋ ಮಾಡಲೇಬೇಕಾಗುತ್ತೆ, ಇಲ್ಲ ಅಂದರೆ ಹೊಂದಾಣಿಕೆಯಲ್ಲಿ ಇರೋಕೆ ಆಗೋದಿಲ್ಲ. ಯಾವಂದ್ರೆ ನೋಡಿ, ಒಂದೊಂದಾಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಎಲ್ಲರೂ ಬಯಸೋದೇನು, ಇವಾಗ ಮದುವೆ ಆದಮೇಲೆ ತನ್ನ ಹೆಂಡತಿಯಿಂದ ಒಂದು ಪ್ರೀತಿ, ಅಥವಾ ಹೆಂಡತಿಯಾಗಿದ್ದರೆ ಗಂಡನಿಂದ ಪ್ರೀತಿ, ಇದನ್ನೇ ಬಯಸೋದಲ್ವಾ ಎಲ್ಲರೂ. ಇಲ್ಲ, ಅವ್ರು ನನ್ನ ಪ್ರೀತಿಸಬೇಕು, ಪ್ರೀತಿಸಬೇಕು, ಪ್ರೀತಿಯಿಂದ ಇರಬೇಕು. ಪ್ರೀತಿ ಅಂದರೆ ಏನು? ಎಲ್ಲವನ್ನೂ ಸಹಿಸ್ಕೊಳ್ಳೋದು. ಇದು ಪ್ರೀತಿ ಅನ್ನೋ ಪದಕ್ಕೆ ತುಂಬಾ ಅಂದರೆ ತುಂಬಾ ದೊಡ್ಡದಾದ ಒಂದು ಅರ್ಥ ಇದೆ. ಅದು ಎಲ್ಲವನ್ನೂ ಸಹಿಸ್ಕೊಳ್ಳುತ್ತೆ. ಇವಾಗ ನೋಡಿ, ಒಬ್ಬರ ಮೇಲೆ ನಾವು ಪ್ರೀತಿ ಇಟ್ಟಿದ್ದೀವಿ ಅಂತಂದರೆ, ಅವ್ರು ನಾವು ಪ್ರೀತಿಸ್ತಾ ಇದ್ದೀವಿ ಅಂತಂದರೆ, ಅವರು ನಮಗೆ ಏನೇ ಹೇಳಿ ಏನೇ ಮಾಡಲಿ, ಆ ಪ್ರೀತಿ ಅದನ್ನು ಸಹಿಸ್ಕೊಳ್ಳುತ್ತೆ. ಮತ್ತು ಅವರಿಂದ ಕೆಲವೊಂದು ತಪ್ಪುಗಳು ಆಗ್ತಾ ಇರ್ತವೆ, ಆ ತಪ್ಪನ್ನು ಕ್ಷಮಿಸುತ್ತೆ. ಮತ್ತು ತಗ್ಗಿಸ್ಕೊಳ್ಳೋ ಮನೋಭಾವ ಅದರಲ್ಲಿದೆ. ದುರಂಕಾರ ಇರೋದಿಲ್ಲ. ನಾನು ನನ್ನಿಂದ ನಾನು ಹೇಳ್ದಂಗೆ ನೀನು ಕೇಳಬೇಕು, ಈ ಥರ ಇರೋದಿಲ್ಲ. ಯಾವ ವ್ಯಕ್ತಿಯಲ್ಲಿ ನಿಜವಾದ ಪ್ರೀತಿ ಇರುತ್ತೋ ಆ ವ್ಯಕ್ತಿ ತಗ್ಗಿಸ್ಕೊತಾನೆ. ಯಾರನ್ನ ಪ್ರೀತಿಸ್ತಾ ಇರ್ತಾನಲ್ವಾ ಅವ್ರಿಗೋಸ್ಕರ ತಗ್ಗಿಸ್ಕೊತಾನೆ. ಕೆಲವೊಂದು ಆಸೆಗಳು ಇದ್ರೂ ಕೂಡ ಅವ್ರಿಗೋಸ್ಕರ ಅವನ್ನ ತ್ಯಾಗ ಮಾಡ್ತಾನೆ. ಪ್ರೀತಿ ಅಂದರೆ ಇದು. ಮತ್ತೆ ಇದರಲ್ಲಿ ಸ್ವಾರ್ಥ ಇರೋದಿಲ್ಲ ನಿಜವಾದ ಪ್ರೀತಿಯಲ್ಲಿ. ಇವಾಗ ಹೇಗೆ ಆಗ್ಬಿಟ್ಟಿದೆ ಅಂತಂದರೆ, ಅವರಿಂದ ನಮಗೆ ಏನೋ ಒಂದು ಲಾಭ ಆಗಿರುತ್ತೆ, ಏನೋ ಒಂದು ಸಿಗ್ತಾ ಇರುತ್ತೆ, ನಾವು ಅದನ್ನೇ ಪ್ರೀತಿ ಅಂತ ಹೇಳಿ ಭಾವಿಸ್ಬಿಡ್ತೀವಿ. ದಯೆ ಇದೆ ಅದರಲ್ಲಿ, ಪ್ರೀತಿಲಿ. ನಾವು ಒಬ್ಬರನ್ನ ನನ್ನ ಹೆಂಡತಿನ ನಾನು ಪ್ರೀತಿಸ್ತಾ ಇದ್ದೆ ಅಂತಂದರೆ ಅವಳ ಮೇಲೆ ನನಗೆ ದಯೆ ಇರಬೇಕು.
ದಯೆ ಏನು ಮಾಡುತ್ತೆ ಅಂತಂದರೆ ಅವರಲ್ಲಿ ತಪ್ಪುಗಳನ್ನು ಹುಡುಕೋದಿಲ್ಲ. ಅವರು ಯಾವ ರೀತಿ ಇದ್ದಾರೆ ಅನ್ನೋದನ್ನು ನಾವು ಬೇರೆ ದೃಷ್ಟಿಕೋನದಿಂದ ನೋಡೋದಿಲ್ಲ. ನೋಡಿ, ಮದುವೆ ಆದಮೇಲೆ ಸಣ್ಣ ಪುಟ್ಟ ಜಗಳ ಇದ್ದೇ ಇರುತ್ತೆ, ಲೈಫ್ ಲಾಂಗ್ ಇದು ಇದ್ದೇ ಇರುತ್ತೆ. ನಾವು ಒಬ್ಬರ ಹತ್ರ ಮದುವೆ ಆದಮೇಲೆ ನಾವು 100% ಅವ್ರ ಹತ್ರ ನಾನು ಏನು ಕಷ್ಟ ಇಲ್ಲದೇ ನಾನು ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡ್ವಿ ಅಂದರೆ ಅದು ನಮ್ಮ ಒಂದು ಮೂರ್ಖತನ. ಏಕೆಂದರೆ ನೋಡಿ, ಯೋಚನೆಗಳು ಬದಲಾಗ್ತಾ ಇರ್ತವೆ. ಇವಾಗ ಗಂಡ ಏನಾರು ಆಚೆ ಹೋದೆ ಅಂದರೆ ಅಲ್ಲಿ ಆಫೀಸಲ್ಲಿ ಏನೋ ಸ್ವಲ್ಪ ಕೆಲಸದ ಪ್ರೆಷರ್ ಜಾಸ್ತಿ ಇತ್ತು ಅಂತಂದರೆ ಅದೇ ಟೆನ್ಷನಲ್ಲೇ ಮನೇಲಿ ಬರ್ತಾನೆ, ಏನೋ ಕೋಪದಿಂದ ಒಂದೆರಡು ಮಾತಾಡ್ತಾನೆ. ಹೆಂಡ್ತಿನೂ ಕೂಡ ಅಷ್ಟೇನೆ, ಯಾವುದೋ ಒಂದು ವಿಷಯದ ಬಗ್ಗೆ ಕೋಪ ಬಂದು ಏನೋ ಒಂದೆರಡು ಮಾತನ್ನು ಕೋಪದಲ್ಲಿ ಮಾತಾಡ್ತಾಳೆ. ಇವೆಲ್ಲ ಇದ್ದಿದ್ದೆ. ಬಟ್ ಯಾರು ನಿಜವಾದ ಪ್ರೀತಿ ಮಾಡ್ತಾ ಇರ್ತಾರಲ್ವಾ, ಅವರು ಇವುಗಳು ಆಗ್ತಾ ಇದ್ರೂ ಕೂಡ ಯಾವಾಗಲೂ ಒಂದಾಗಿರ್ತಾರೆ. ಹಾಗಾಗಿ ಮದುವೆ ಆಗೋಕ್ಕಿಂತ ಮುಂಚೆನೇ ಡಿಸೈಡ್ ಮಾಡಿಬಿಡ್ಬೇಕು. ಬರುತ್ತೆ ಕಷ್ಟ, ಸುಖ, ಮನಸ್ತಾಪ ಎಲ್ಲವರು ಬರುತ್ತೆ. ಹೊಂದಾಣಿಕೆಯಿಂದ ಅಡ್ಜಸ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಹೋಗ್ತಾ ಇರಬೇಕಷ್ಟೇ. ಏನಾರು ಒಂದು ಕೆಟ್ಟ ಗಳಿಗೆ ಬಂತು ಅಂದರೆ ಅದು ಲೈಫ್ ಲಾಂಗ್ ಹಂಗೆ ಇರೋದಿಲ್ಲ, ಅದು ಕ್ಷಣ ಮಾತ್ರ ಅಷ್ಟೇ, ಹಿಂಗೆ ಬಂದು ಹಂಗೆ ಹೋಗ್ಬಿಡುತ್ತೆ. ಸಂತೋಷದ ಕ್ಷಣಗಳು ಬರ್ತಾ ಇರ್ತವೆ. ನಾವು ಯಾಕೆ ಕೆಟ್ಟದ್ದಕ್ಕೆ ಜಾಸ್ತಿ ಯಾಕೆ ಕಾನ್ಸಂಟ್ರೇಷನ್ ಮಾಡ್ತೀವಿ ಅಂತಂದರೆ ನಮ್ಮ ತಲೆಯಲ್ಲಿ ಬರೀ ಅದೇ ಇದೆ, ಅದು ಇರಬಾರ್ದು ಇರಬಾರ್ದು ಅಂತ ನಾವು ಯಾವಾಗ ಅನ್ಕೊಂತೀವೋ ಅದೇ ನಮ್ಮ ತಲೆಯಲ್ಲಿ ಜಾಸ್ತಿ ಬರುತ್ತೆ. ಮತ್ತು ತನ್ನ ಸಂಗಾತಿಯನ್ನು ಮತ್ತೊಬ್ಬರಿಗೆ ಯಾವತ್ತಿಗೂ ಹೋಲಿಸಬೇಡಿ. ನನ್ನ ಹೆಂಡತಿ ಹಂಗಿರಬೇಕಿತ್ತು, ಹಿಂಗಿರಬೇಕಿತ್ತು, ನನ್ನ ಗಂಡ ಅವ್ರ ಥರ ಇರಬೇಕಿತ್ತು, ಇವ್ರ ಥರ ಇರಬೇಕಿತ್ತು, ಈ ಥರ ಯಾವತ್ತಿಗೂ ಭಾವಿಸಬೇಡಿ. ಏಕೆಂದರೆ ನೋಡಿ, ಮನುಷ್ಯನಲ್ಲಿ ಅವ್ರವ್ರದೇ ಆದ ಪ್ರಕೃತಿಗಳು ಇರ್ತವೆ. ಎಲ್ಲರೂ ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಇವಾಗ ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ ಇದ್ದಾರೆ ಅಂತಂದರೆ ಆ ಥರ ಕ್ಯಾರೆಕ್ಟರ್ ಮತ್ತೊಬ್ಬರಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅವರೇ ಮಾಸ್ಟರ್ ಪೀಸ್ ಅಂತ ಅನ್ಕೊಂಬಿಡಿ ನೀವು. ಬೇರೆಯವರಲ್ಲಿ ನೀವು ಯಾವಾಗ ತುಂಬ ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತೀರಲ್ವಾ, ನಿಮ್ಮ ಫೋಕಸ್ ಅವ್ರ ಕಡೆ ಹೋಗ್ಬಿಡುತ್ತೆ, ಮನೆಯವ್ರ ಕಡೆ ಇರೋದಿಲ್ಲ. ಹಾಗಾಗಿ ವ್ಯಕ್ತಿ ಹೇಗಿರ್ತಾನಲ್ವಾ ಹಾಗೆ ಹಾಗೆ ಇಷ್ಟಪಡಬೇಕು. ತಪ್ಪುಗಳನ್ನು ಯಾವತ್ತಿಗೂ ಹುಡುಕ್ಬಾರ್ದು. ಎಲ್ಲರೂ ತಪ್ಪು ಮಾಡೋರೆ ಒಂದಲ್ಲ ಒಂದು ರೀತಿಯಲ್ಲಿ. ಕೆಲವೊಬ್ರು ಬೇಕು ಅಂತ ಮಾಡ್ತಾರೆ, ಇನ್ನು ಕೆಲವೊಬ್ರು ಗೊತ್ತಿಲ್ಲದೇನೆ ಮಾಡ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ತಪ್ಪು ಮಾಡೋರೆ. ಈಗ ಒಬ್ಬರಲ್ಲಿ ನಾವು ತಪ್ಪು ಹುಡುಕ್ತಾ ಇದ್ದೀವಿ ಅಂತಂದ್ರೆ ಏನಾದ್ರು ಸಿಕ್ಕೇ ಸಿಗುತ್ತೆ ಅವರಲ್ಲಿ. ಅದರಿಂದ ಏನು ಉಪಯೋಗ? ಏನು ಉಪಯೋಗ ಹೇಳಿ? ಏನೋ ಅವ್ರ ತಪ್ಪನ್ನು ನಾನು ಕಂಡುಹಿಡಿದು ಅವರಿಗೆ ಆ ತಪ್ಪನ್ನು ಹೇಳಿದೆ ಅಂತಂದ್ರೆ ಅವ್ರು ಸರಿ ಹೋಗ್ತಾರ, ಅಥವಾ ನಾವೇನಾದರೂ ಗ್ರೇಟ್ ಅಂತ ಅನಿಸ್ಕೊಂತೀವ? ಇಲ್ಲ. ಸುಮ್ಮನೆ ಅಲ್ಲಿ ಮನಸ್ತಾಪ ಇನ್ನೂ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಏನಾದ್ರು ನಮ್ಮ ಕಣ್ಣಿಗೆ ತಪ್ಪು ಮಾಡಿದ್ದು ನಮ್ಮ ಕಣ್ಣಿಗೆ ಕಂಡು ಬಂತು ಅಂದರೆ ಒಂದೆರಡು ಮಾತುಗಳನ್ನು ಹೇಳಬೇಕು. ಅದು ಹೇಗೆ? ಪ್ರೀತಿಯಿಂದ, ಪ್ರೀತಿಯಿಂದ ಹೇಳಬೇಕು. ನೋಡಿ, ಮನುಷ್ಯ ಆದವನು ಸಿಟ್ಟಿಗೆ ಕೋಪಕ್ಕೆ ಬಗ್ಗೋದೇ ಇಲ್ಲ. ನೀವು ಹೆಂಡತಿ ಆಗಿರಿ, ನೀವು ಗಂಡನೇ ಆಗಿರಿ, ಮನೇಲಿ ಏನೇ ಹೇಳಿದಿದ್ರು ಪ್ರೀತಿಯಿಂದ ಹೇಳಬೇಕು. ಕೇಳೇ ಕೇಳ್ತಾನೆ. ಪ್ರೀತಿಗೆ ಮನುಷ್ಯ ಕರಗೇ ಕರಗ್ತಾನೆ, ಸಿಟ್ಟಿಗೆ ಕೋಪಕ್ಕೆ ಯಾವತ್ತಿಗೂ ಕರಗೋದಿಲ್ಲ.
ಚಿಕ್ಕ ಮಕ್ಕಳಿಗೆ ಬೆದರಿಸಿದ್ರೆ ಹೆದರ್ಬಿಡ್ತಾರೆ, ಆದರೆ ದೊಡ್ಡೋರಿಗೆ ಹೆದರ್ಸೋಕೆ ಹೋಗಲೇಬಾರ್ದು. ಹಾಗಾಗಿನೇ ಬುದ್ಧಿವಂತರು ಎಲ್ಲ ದೃಷ್ಟಿಯಿಂದನೂ ಯೋಚನೆ ಮಾಡಿ ಇವುಗಳನ್ನೆಲ್ಲ ಸಹಿಸ್ಕೊಂಡು ನಡೀತಾ ಇರ್ತಾರೆ. ಅದಕ್ಕೆ ಅವರ ಒಂದು ಕುಟುಂಬ ಯಾವಾಗಲೂ ಚೆನ್ನಾಗಿರುತ್ತೆ. ನೋಡಿ, ಇಬ್ಬರು ಜೊತೆಯಾಗಿರೋದು ಅನ್ನೋದೇನಿದೆಯಲ್ವ, ಇದು ಸಾಮಾನ್ಯ ಅಲ್ಲ. ಇದಕ್ಕೆ ಜ್ಞಾನ ಬೇಕು, ತಿಳುವಳಿಕೆ ಬೇಕು, ಒಬ್ರಿಗೊಬ್ರು ಅರ್ಥ ಮಾಡಿಕೊಳ್ಳೋ ಒಂದು ಮೆಂಟಾಲಿಟಿ ಬೇಕು. ಹಾಗಿದ್ದಾಗ ಮಾತ್ರ ಈ ಮದುವೆ ಅನ್ನೋ ಒಂದು ಸೇತುವೆಯಲ್ಲಿ ಆರಾಮಾಗಿ ಇಬ್ಬರು ಕೈ ಕೈ ಹಿಡ್ಕೊಂಡು ಹೋಗೋಕ್ಕೆ ಸಾಧ್ಯ. ಮತ್ತು ಇನ್ನೊಂದು ಅನುಮಾನ. ಈ ಅನುಮಾನಗಳು ಬರಲೇಬಾರ್ದು, ಆದರೂ ಬರ್ತವೆ. ಅನುಮಾನ ಬಂದಾಗ ಏನು ಮಾಡಬೇಕು ಅಂದರೆ, ಹೌದು ಅವು ನಿಜ ಅಂತ ಹೇಳಿ ಡಿಸೈಡ್ ಮಾಡಬಾರ್ದು. ನೋಡಿ, ನಿಮಗೆ ಗಂಡನ ಮೇಲೆ ಅನುಮಾನ ಇತ್ತು ಅಂದರೆ, ಅಥವಾ ಹೆಂಡತಿ ಮೇಲೆ ಅನುಮಾನ ಇತ್ತು ಅಂತಂದರೆ, ಒಂದು ಕಡೆ ಕೂತ್ಕೊಂಡು ಮಾತಾಡಿ, ಅದೇನಿದೆಯೋ ಮಾತಾಡಿ, ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಅದು ನಿಮ್ಮ ತಲೆಯಲ್ಲಿದ್ದರೆ ನೀವು ತೆಗಿಬೇಕು, ಅವ್ರ ತಲೆಯಲ್ಲಿದ್ದರೆ ಅವರು ತೆಗಿಬೇಕು. ಇದು ಯಾವಾಗ ಸಾಧ್ಯ ಅಂತಂದರೆ, ಇಬ್ಬರು ಕೂತ್ಕೊಂಡು ಮಾತಾಡಿದಾಗ. ಇಬ್ಬರ ಮಧ್ಯೆನೂ ಏನೂ ಸೀಕ್ರೆಟ್ ಇರಬಾರ್ದು. ಹಾಗಿದ್ದಾಗ ಮಾತ್ರ ಒಂದು ಬಲವಾದ ಒಂದು ನಂಬಿಕೆ ಹುಟ್ಟುತ್ತೆ. ಗಂಡ ಹೆಂಡತಿ ಸಂಬಂಧ ಅಂದ್ರೇ ಅದು. ಹಾಗಾಗಿ ಸಮಸ್ಯೆಗಳು ಬಂದಿದ್ದೆ ಮದುವೆ ಆದಮೇಲೆ. ಅವನ್ನೇ ದೊಡ್ಡದು ಮಾಡಿಕೊಂಡು, ಇಲ್ಲ ನಾನು ಇವ್ರನ್ನ ಬಿಡ್ತೀನಿ, ಮತ್ತೊಬ್ಬರನ್ನ ಮದುವೆ ಆಗ್ತೀನಿ ಅಂತ ನೀವೇನಾರು ಅನ್ಕೊಂಡ್ರಿ ಅಂದರೆ, ಇವಾಗ ನೋಡಿ, ಒಬ್ರ ಹತ್ರನೇ ನಿಮಗೆ ಇರೋಕ್ಕಾಗ್ತಾ ಇಲ್ಲ, ಮತ್ತೊಬ್ಬರನ್ನ ಮದುವೆ ಆಗ್ತಾ ಇದ್ರ ಅವ್ರ ಹತ್ರನೂ ಇರ್ತೀರಾ ಅನ್ನೋದು ಏನು ಗ್ಯಾರಂಟಿ? ನೋಡಿ, ನಾನು ಲಾಸ್ಟ್ ಫೈನಲ್ ಆಗಿ ಹೇಳೋದೇನು ಅಂತಂದರೆ, ಮದುವೆ ಅಂದರೆ ಎರಡು ದೇಹಗಳನ್ನು ಸೇರಿಸೋದಲ್ಲ, ಎರಡು ಮನಸ್ಸುಗಳು, ಇಬ್ಬರ ಆಲೋಚನೆಗಳು, ಇಬ್ಬರ ಭಾವನೆಗಳು ಒಂದಾಗಬೇಕು. ಅದಕ್ಕೆ ಮದುವೆಗೆ ಮುಂಚೆ ನೀವೇನಾದ್ರು ಮದುವೆ ಆಗಿಲ್ಲ ಅಂತಂದರೆ, ಮದುವೆಗೆ ಮುಂಚೆನೆ ನಿಮ್ಮ ಒಂದು ನಾಲೆಡ್ಜ್, ಅವರ ಒಂದು ನಾಲೆಡ್ಜ್ ಯಾವ ಥರ ಇದೆ, ನಿಮ್ಮ ನಾಲೆಡ್ಜ್ ಹೇಗಿದೆಯೋ ಅದರ ಒಂದು ತಕ್ಕನಾಗಿ ನೀವು ಸಂಗತಿಯನ್ನು ಹುಡುಕಿ. ಅವಾಗ ಇಬ್ಬರಲ್ಲಿ ಹೊಂದಾಣಿಕೆ ಇರುತ್ತೆ. ನಾಲೆಡ್ಜ್ ಮ್ಯಾಚ್ ಆಗಲಿಲ್ಲ ಇಬ್ಬರಿಗೂ ಅಂತಂದರೆ ಅಲ್ಲಿ ಭಾವನೆಗಳು ಕೂಡ ಮ್ಯಾಚ್ ಆಗೋದಿಲ್ಲ. ಮನಸ್ತಾಪ ಖಂಡಿತ ಬರುತ್ತೆ. ಅವ್ರದಕ್ಕೆ ಬೇರೆ ಕಡೆಗೆ ಹೋಗುತ್ತೆ, ನಿಮ್ಮದಕ್ಕೆ ಬೇರೆ ಕಡೆಗೆ ಹೋಗುತ್ತೆ.